ಮೊನ್ನೆ ತಡರಾತ್ರಿ ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಶೂಟೌಟ್ ನಡೆದಿತ್ತು. ಇದೀಗ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿರುವ ರಿಕ್ಕಿ ರೈ ಆರೋಗ್ಯ ಸುಧಾರಿಸಿದೆ ಅಂತ ಆಸ್ಪತ್ರೆಯ ಮೂಲಗಳು ತಿಳಿಸಿವೆ. ಸದ್ಯ ಮಾತನಾಡುವ ಸ್ಥಿತಿಯಲ್ಲಿರುವ ರಿಕ್ಕಿ ರೈ ಸಂಬಂಧಿಕರ ಜೊತೆ ಮಾತಾಡ್ತಿದ್ದಾರೆ. ರಿಕ್ಕಿ ರೈ ಸಹೋದರ ರಾಕಿ ರೈ ರಾತ್ರಿಯೇ ವಿದೇಶದಿಂದ ಬಂದಿದ್ದಾರೆ. ರಿಕ್ಕಿ ರೈ ಮೇಲೆ ಶೂಟೌಟ್ ಪ್ರಕರಣದ ಸುತ್ತ ಹಲವಾರು ಅನುಮಾನಗಳು ಮೂಡ್ತಾ ಇದ್ದು ಪೊಲೀಸರಿಗೆ ಪ್ರಕರಣ ಕಗ್ಗಂಟಾಗಿದೆ. ಅಂಡರ್ ವರ್ಲ್ಡ್ ಲಿಂಕ್ ಶಂಕೆ ಹಿನ್ನೆಲೆ ಸಿಸಿಬಿ ಪೊಲೀಸರು ಕೂಡ ಎಂಟ್ರಿಯಾಗಿದ್ದಾರೆ. ಭೂಗತ ಲೋಕದ ನಂಟಿನ ಆಯಾಮದಲ್ಲಿ ಗೌಪ್ಯ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ಆರೋಪಿಗಳ ಸ್ಪಷ್ಟ ಮಾಹಿತಿ ಸಿಕ್ಕ ಬಳಿಕ ರಾಮನಗರ ಪೊಲೀಸರಿಗೆ ಸಿಸಿಬಿ ಪೊಲೀಸರು ಮಾಹಿತಿ ನೀಡಲಿದ್ದಾರೆ. ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ಪ್ರಕರಣದ ತನಿಖೆಯನ್ನ ರಾಮನಗರ ಜಿಲ್ಲಾ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಎಸ್ಪಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಇನ್ಸ್ಪೆಕ್ಟರ್ಗಳನ್ನ ತನಿಖೆಗೆ ಬಳಕೆ ಮಾಡಿದ್ದಾರೆ. ಒಬ್ಬೊಬ್ಬ ಇನ್ಸ್ಪೆಕ್ಟರ್ಗೆ ಒಂದೊಂದು ಜವಾಬ್ದಾರಿ ನೀಡಿರುವ ಎಸ್ಪಿ ಶ್ರೀನಿವಾಸ್ ಗೌಡ ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿ, ಘಟನೆ ನಡೆದ ಸ್ಥಳ ಪರಿಶೀಲನೆ, ಮುತ್ತಪ್ಪ ರೈ ನಿವಾಸದಲ್ಲಿ ಕೆಲಸ ಮಾಡ್ತಾ ಇದ್ದ ಕೆಲಸಗಾರರ ವಿಚಾರಣೆ, ಟವರ್ ಡಂಪ್, ಸಿಡಿಆರ್ ಸೇರಿದಂತೆ ಒಂದೊಂದು ಜವಾಬ್ದಾರಿ ನೀಡಿದ್ದಾರೆ. ಇನ್ಸ್ಪೆಕ್ಟರ್ಗಳನ್ನ ಮಾನಿಟರ್ ಎಎಸ್ಪಿಗಳಾದ ಸುರೇಶ್ ಹಾಗೂ ರಾಮಚಂದ್ರಯ್ಯ ಮಾನಿಟರ್ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ಮೂಲ ಪ್ರತಿ ಸಿಎಂ ಮನೆಯಲ್ಲಿದೆ ಎಂದಿದ್ದ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ದಾರೆ. ಆರ್ ಅಶೋಕ್ ಯಾವತ್ತು ಸತ್ಯ ಹೇಳಿದ್ದಾನೆ? ಅಶೋಕ್ ಹೇಳೋದು ಬರೀ ಸುಳ್ಳೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಹಾಗೂ ಸುಳ್ಳನ್ನ ಸತ್ಯ ಮಾಡೋದೇ ಬಿಜೆಪಿ ನಾಯಕರ ಕೆಲಸ, ಸುಳ್ಳು ಹೇಳೋದನ್ನ ಆರ್ಎಸ್ಎಸ್ ಕಲಿಸಿದ ಅಂತ ಹೇಳಿದ್ರು. ಸಿಟಿ ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಕರಣದ ಬಗ್ಗೆ ದೂರು ನೀಡಿದ್ರೆ ಕ್ರಮ ಜರುಗಿಸ್ತೇವೆ. ಜನಿವಾರ ತೆಗೆಸಿದವರ ಮನಸ್ಥಿತಿ ಸರಿ ಇರೋದಿಲ್ಲ. ಸರ್ಕಾರಿ ನೌಕರರು ಇದ್ದಾರಾ ಅಂತ ಚೆಕ್ ಮಾಡ್ತೇವೆ. ಖಾಸಗಿ ಸಂಸ್ಥೆಯಲ್ಲಿ ಮಾಡಿದ್ರೆ ಏನ್ ಮಾಡೋಕೆ ಆಗುತ್ತೆ ಎಂದ್ರು. ಹಾಗೂ ಖಾಸಗಿ ಸಂಸ್ಥೆಗೆ ಮೊದಲು ನೋಟಿಸ್ ನೀಡಬೇಕು. ಲಿಖಿತ ರೂಪದಲ್ಲಿ ದೂರು ನೀಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ತೇವೆ. ಈಗಾಗಲೇ ಸರ್ಕಾರ ಮಾರ್ಗಸೂಚಿ ಹೊರಡಿಸಿದೆ, ಮತ್ತೆ ಹೊಸ ಮಾರ್ಗಸೂಚಿ ಅವಶ್ಯಕತೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಜನಿವಾರದ ಜಟಾಪಟಿ ನಿಲ್ಲುವಂತೆ ಕಾಣ್ತಿಲ್ಲ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜನಿವಾರಕ್ಕೆ ಕತ್ತರಿ ಹಾಕಿ ಶಿವದಾರಕ್ಕೆ ಶಿವನ ಪಾದ ಸೇರಿಸಿದ್ದಾರೆ. ತಾಳಿಗೆ ಭಾಗ್ಯ ಇಲ್ಲ, ಉಡಿದಾರಕ್ಕೆ ಉರುಗೋಲಿಲ್ಲ, ಹಿಜಾಬ್ಗೆ ಜೈ, ಶರಿಯತ್ ಕಾನೂನು ರಾಜ್ಯದಲ್ಲಿ ಇದೆ ಅಂತ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿ ಘಟನೆಗಳು ನಡೀತಿವೆ. ಪರೀಕ್ಷೆಗೆ ಹೋಗುವಾಗ ವಿದ್ಯಾರ್ಥಿಗಳಿಗೆ ಉದ್ವೇಗ ಇರುತ್ತೆ. ಇಂಥ ಸಂದರ್ಭದಲ್ಲಿ ಭಾವನೆಯನ್ನೇ ಕಿತ್ತಾಕುವ ಕೆಲಸ ಮಾಡಿದ್ದಾರೆ. ಹಿಜಾಬ್ ತೆಗೆದಿದ್ದಕ್ಕೆ ಮಾತಾಡಿದ್ರು, ಹಿಂದೂ ವಿರೋಧಿ ಕಾಂಗ್ರೆಸ್ ಅಂತ ಆಕ್ರೋಶ ಹೊರಹಾಕಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.